ಮಂತ್ಲಿ 1.5ರಿಂದ 2 ಲಕ್ಷ ಅರ್ನ್ ಮಾಡ್ತಾ ಇದ್ದಾರೆ ಇವಾಗ. SSLCಗಿಂತ ಕಮ್ಮಿ ಓದಿದ್ರು ತೊಂದರೆ ಇಲ್ಲ, ಅಥವಾ ಪ್ರಾಡಕ್ಟ್ ಬಗ್ಗೆ ನಾಲೆಡ್ಜ್ ಇಲ್ಲ ಅಂದ್ರೂ ತೊಂದರೆ ಇಲ್ಲ. ಸೊ ಅವ್ರು ಮಾಡಬೇಕು ಅಂತ ಮನಸ್ಸಿದ್ರೆ ಸಾಕು, ನಾವು ಅವ್ರಿಗೆ ಟ್ರೈನ್ ಮಾಡ್ತೀವಿ. ಸರ್, ಅಲ್ಲೇ ನೋಡ್ತಾ ಇದ್ರೆ ಇಲ್ಲಿ ನೋಡಿ ಸರ್. ಮಳೆಗಾಲದಲ್ಲಿ ಮತ್ತು ಚಳಿಗಾಲದಲ್ಲಿ ಏನಾದರೂ ಸೋಲಾರಲ್ಲಿ ಬಿಸಿನೀರು ಬರಲ್ಲ ಅಂತ ಏನಾದ್ರು ಮೈಂಡಲ್ಲಿ ಇದೆಯಾ? ಅದನ್ನ ಇವತ್ತಿಗೆ ತೆಗೆದಾಕಿ. ನಮ್ಮ ಸುಪೀರಿಯರ್ ಸೋಲಾರ್ ತಗೊಳ್ಳಿ. 24x7 ನೀವು ಟ್ಯಾಪ್ ಆನ್ ಮಾಡಿದ್ರೆ ಬಿಸಿನೀರು ಬರ್ತಾನೆ ಇರುತ್ತೆ. ಸರ್, ಮನೆ ಕಟ್ಟಿಸ್ತಾ ಇದ್ದೀರಾ? ಯಾವ ಥರ ಸೋಲಾರು ಮತ್ತು ಚಿಮ್ನಿ ಹಾಕ್ಸ್ಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀರಾ? ನಮ್ಮ ಸುಪೀರಿಯರ್ ಸೋಲಾರ್ಗೆ ಬನ್ನಿ. ಒಳ್ಳೆ ಕ್ವಾಲಿಟಿ ಮತ್ತು ಒಳ್ಳೆ ಪ್ರೈಸ್ಗೆ ನೀವೇ ಕಳೆದೋಗ್ತೀರಾ. ನಿಮ್ಮ ಹತ್ರ ಏನಾದರೂ ಹಳೆ ಸೋಲಾರ್ ಇದೆಯಾ? ನಿಮ್ಮ ಸೋಲಾರಲ್ಲಿ ಬಿಸಿ ನೀರು ಬರ್ತಾ ಇಲ್ವಾ? ನಿಮ್ಮ ಸೋಲಾರ್ನ ಎಕ್ಸ್ಚೇಂಜ್ ಮಾಡಬೇಕಾ? ಸೊ ನಮ್ಮ ಹತ್ರ ಬನ್ನಿ. ನಿಮಗೆ ಒಳ್ಳೆ ನಿಮ್ಮ ಹಳೆ ಸೋಲಾರ್ಗೆ ಒಳ್ಳೆ ಎಕ್ಸ್ಚೇಂಜ್ ಆಫರಲ್ಲಿ ಕೊಟ್ಟು ನಿಮಗೆ ಹೊಸ ಸೋಲಾರ್ ಇಮಿಡಿಯೇಟ್ ನಾವು ಫಿಟ್ ಮಾಡಿ ಕೊಡ್ತೀವಿ. ಸರ್, ಈಗ ಕ್ವಾಲಿಟಿ ಬಗ್ಗೆ ಹೇಳೋದಾದರೆ ಈ ಪ್ರಾಡಕ್ಟಲ್ಲಿ ಮೂರು ಸ್ಪೇರ್ ಬರುತ್ತೆ. ಒಂದು ಸ್ಟ್ಯಾಂಡು, ಒಂದು ಟ್ಯೂಬು, ಒಂದು ಟ್ಯಾಂಕು. ಸೊ ಮೇಜರ್ ಟ್ಯೂಬ್ಸು ಎಲ್ಲ ಆಲ್ಮೋಸ್ಟ್ ಇಂಪೋರ್ಟ್ ಆಗುತ್ತೆ ಹೊರಗಡೆಯಿಂದನೇ. ಸೊ ನಮ್ಮದು ಕೊರಿಯನ್ ಟ್ಯೂಬ್ಸ್ ಇರುತ್ತೆ. ಸೊ ಇದರಲ್ಲಿ ಏನಾಗುತ್ತೆ ಅಂದರೆ ತ್ರಿಬಲ್ ಲೇಯರ್ ಇರೋದ್ರಿಂದ ನಿಮಗೆ ಹೀಟಿಂಗ್ ಕೆಪಾಸಿಟಿ ಜಾಸ್ತಿ ಇರುತ್ತೆ. ಅಂದರೆ ಪ್ಯಾನಲ್ ಸಿಸ್ಟಮ್ ಕಂಪ್ಯಾರಿಸನ್ ಮಾಡಿದ್ರೆ 25% ಇದೆ. ಬೇರೆ ಕಂಪ್ನಿಗೆ ಲೆಕ್ಕ ಮಾಡಿದ್ರೆ 10% ನಮ್ಮದು ವಾಟರ್ದು ಹೀಟಿಂಗ್ ಕೆಪಾಸಿಟಿ ಜಾಸ್ತಿ ಇರುತ್ತೆ ಇದು. ಮತ್ತು ಗ್ಲಾಸ್ ಟ್ಯೂಬು ನಾರ್ಮಲ್ಲಾಗಿ ಒಡೆಯಲ್ಲ. ಇನ್ ಕೇಸ್ ನಾವತ್ತು ಓಡಾಡಿದ್ರು ಕೂಡ ಒಡೆಯೋದಿಲ್ಲ. ಆದರೆ ಏನಾದರೂ ಬೇಕು ಅಂತ ಒಡೆದು ಡ್ಯಾಮೇಜ್ ಮಾಡಿದ್ರೆ, ಒಂದು ಟ್ಯೂಬ್ ಹೋದರೆ ಒಂದು ಟ್ಯೂಬ್ ಮಾತ್ರ ಚೇಂಜ್ ಮಾಡ್ಕೋಬೋದಾಗತ್ತೆ. ಸೊ ಅದು ಬಿಟ್ಟು ಸ್ಟ್ಯಾಂಡಿಗೆ ಬಂದರೆ ನಮ್ಮದು ಅಲ್ಯೂಮಿನಿಯಂ ಅಲಾಯ್ ಬರುತ್ತೆ, ಅಲಾಯ್ ಟ್ಯಾಂಕ್, ಅಲಾಯ್ ಸ್ಟ್ಯಾಂಡು. ಮತ್ತು ಇದಕ್ಕೆ ಪೌಡ್ರ್ ಕೋಟೆಡ್ ಆಗಿರುತ್ತೆ. ನೀವು ಎಷ್ಟೇ ಮಳೆ ನೀರು ಬಿದ್ದರೂ ಕೂಡ ಇದು ರಸ್ಟ್ ಹಿಡಿಯಲ್ಲ. ಇದು MS ಅಲ್ಲ ಇದು. ಸೊ ಅದೇ ರೀತಿ ಟ್ಯಾಂಕಿಗೆ ಬರೋದಾದರೆ ಒಳಗಡೆ ಇದು ಸ್ಟೈನ್ಲೆಸ್ ಸ್ಟೀಲ್ ಟ್ಯಾಂಕ್ ಇದೆ. ಸ್ಟೈನ್ಲೆಸ್ ಸ್ಟೀಲ್ ಏನಾಗುತ್ತೆ, ರಸ್ಟ್ ಪ್ರೂಫ್ ಇರುತ್ತೆ. 316L grade surgical steel ಇರುತ್ತೆ ಒಳಗಡೆ. ಇದಕ್ಕೆ 50 mm thickness puff insulation ಇರುತ್ತೆ. ಮೇಲ್ಗಡೆ ಅಲ್ಯೂಮಿನಿಯಂ ಕ್ಲಾಡಿಂಗ್ ಇದೆ. ಸೊ ಈ ಕ್ವಾಲಿಟಿ ಇವಾಗ ನೀವು ಇನ್ ಕೇಸ್ ಬೋರ್ ನೀರು ಯೂಸ್ ಮಾಡಿದ್ರು ಕೂಡ 15 to 18 years life ಬರುತ್ತೆ. ಶೀಟ್ ಮನೆಗೂ ಹಾಕ್ಬೋದು, ಹೆಂಚಿನ ಮನೆಗೂ ಹಾಕ್ಬೋದು, ಟ್ಯಾಂಕ್ ಹೈಟ್ ಇಲ್ಲ ಅಂದರೂ ಹಾಕ್ಬೋದು, ಓವರ್ ಹೈಟ್ ಇದ್ದರೂ ಹಾಕ್ಬೋದು. ಸೋಲಾರ್ ಅಂತ ಬಂದರೆ, ಕಸ್ಟಮರ್ಗೆ ಬೇಕು ಅಂತಂದರೆ ಅವ್ರದ್ದು ಯಾವುದೇ ಕಂಡೀಷನಲ್ಲಿದ್ದರೂ ನಾವು ಇನ್ಸ್ಟಲೇಷನ್ ಮಾಡಿಕೊಡ್ತೀವಿ. ಸರ್, ಈಗ ಬೇಸಿಕಲಿ ಸೋಲಾರ್ಲಿ ಎರಡು ಮಾಡಲ್ ಇದೆ ಸರ್. ಒಂದು ETC ಮತ್ತು FEC. So FEC ಅಂದರೆ ಫ್ಲಾಟ್ ಪ್ಲೇಟ್ ಕಲೆಕ್ಟರ್ ಅಂತ ಹೇಳ್ತೀವಿ ಈ ಮಾಡಲ್ಲು. ETC ಅಂದರೆ ಇವಾಕ್ಯುವೇಟೆಡ್ ಟ್ಯೂಬ್ ಕಲೆಕ್ಟರ್ ಇದು. ಸೊ ಏನು ಡಿಫ್ರೆನ್ಸ್ ಅಂತಂದರೆ ಇದು ಆಲ್ಮೋಸ್ಟು 20-25 ಇಯರ್ಸಿಂದ ಇದು ಮಾರ್ಕೆಟಲ್ಲಿದೆ. ಇದನ್ನು ಇವಾಗ ಕಸ್ಟಮರ್ಸ್ ತೊಗೊಳ್ಳೋರು ಕಡಿಮೆ ಆಗಿದೆ. ಯಾಕೆ ಅಂತಂದರೆ ಸ್ಪೇಸ್ ದೊಡ್ಡದಾಗಿ ತೊಗೊಳುತ್ತೆ ಮತ್ತು ಕಾಸ್ಟ್ ಜಾಸ್ತಿ ಇದೆ ಮತ್ತು ಕ್ಲೈಮೇಟ್ ಕಡಿಮೆ ಇದ್ದರೆ ಇದು ಹೀಟ್ ಆಗಲ್ಲ ಅನ್ನೋ ಒಂದು ರೀಸನ್ಗೆ ಕಡಿಮೆ ತೊಗೊಳ್ತಾ ಇದ್ದಾರೆ. ಸೊ ಅದೇ ಇದು ಟ್ಯೂಬ್ಲರ್ ಮಾಡಲ್ ಲೇಟೆಸ್ಟಾಗಿ ಬಂದಿರೋದು. ಎಕ್ಸಾಂಪಲ್ಲು, ಫ್ಲಾಟ್ TV ಇತ್ತು, LED LCD ಬಂತಲ್ಲ, ಸೊ ಆ ಥರದಲ್ಲಿ. ಇದರಲ್ಲಿ ಏನಂತಂದರೆ ಕ್ಲೈಮೇಟ್ ಕಡಿಮೆ ಅಂದರೆ 18 ಡಿಗ್ರಿ ಟೆಂಪ್ರೇಚರ್ ಇದ್ರೂ ಹೀಟ್ ಆಗುತ್ತೆ. ಇಂಟು 5 ಅವರ್ಸ್ ಲೆಕ್ಕ ಮಾಡಿ ನಿಮಗೆ 40 to 45 degree temperature ಯಾವಾಗಲೂ ಬರುತ್ತೆ. ಒಂದ್ಸಲ ಹೇಳಿದ್ರೆ 48 ಅವರ್ಸ್ ಹೀಟ್ ಲಾಸ್ ಆಗಲ್ಲ. ಕಾಸ್ಟು ಕೂಡ ಕಡಿಮೆ ಇರುತ್ತೆ, ವಾರಂಟಿ ಕೂಡ ಜಾಸ್ತಿ ಇರುತ್ತೆ. ಸೊ ಇದಕ್ಕೆ ಜಾಗ ಬಂದು 2 ಫೀಟ್, ಅಂದರೆ ಸೊ 200 ಲೀಟ್ರಿಗೆ ನಿಮಗೆ ಆಲ್ಮೋಸ್ಟ್ 6 ಬೈ 6, ಅಂದರೆ ವಿಡ್ತ್ ಸಿಕ್ಸು ಲೆಂತ್ ಸಿಕ್ಸ್ ಬೇಕಾಗುತ್ತೆ. Over tank height minimum 4.5 feet to 5 feet ಬೇಕಾಗುತ್ತೆ. ಅದೇ ಇದರಲ್ಲಿ ಟೂ ಪ್ಯಾನಲ್ ಬರುತ್ತೆ 200 ಲೀಟ್ರಿಗೆ.
2 ಪ್ಯಾನಲ್ಗೆ 8 ಅಡಿ ಅಗಲ, 9 ಅಡಿ ಉದ್ದ ಬೇಕಾಗುತ್ತೆ. ಟ್ಯಾಂಕ್ ಹೈಟು 5 ಫೀಟ್ ಬೇಕಾಗುತ್ತೆ. ಸೋಲಾರು ಮ್ಯಾಕ್ಸಿಮಮ್ ಎಲೆಕ್ಟ್ರಿಸಿಟಿ ಸೇವ್ ಆಗೋದು ಹೀಟಿಂದ, ಅಂದರೆ ಹಾಟ್ ವಾಟ್ರಿಂದ. ಸೊ ಹಾಟ್ ವಾಟ್ರು ಕನ್ಸಂಪ್ಷನ್ ಆಗೋದು ಎಲೆಕ್ಟ್ರಿಸಿಟಿ ಜಾಸ್ತಿ ಆಗುತ್ತೆ. ಸೋಲಾರ್ ಅದ್ರ ಬದಲಾಗಿ ಬರೋದ್ರಿಂದ ನಿಮಗೆ 60% ಎಲೆಕ್ಟ್ರಿಸಿಟಿ ಸೇವ್ ಆಗುತ್ತೆ. ನೀವೇನು ಇನ್ವೆಸ್ಟ್ ಮಾಡಿದ್ರೆ ಅದು ವಿತಿನ್ 2 ಇಯರ್ಸಲ್ಲಿ ರಿಫಂಡ್ ಆಗುತ್ತೆ. Solar life 15 to 18 years life ಬರುತ್ತೆ. ತುಂಬ ಕಡಿಮೆ 200 ವ್ಯಾಟ್ಸು ನಿಮಗೆ ಮೋಟ್ರ್ ಬರೋದ್ರಿಂದ ನಿಮಗೆ ಎಲೆಕ್ಟ್ರಿಸಿಟಿ ಬಿಲ್ಲೇ ಬರಲ್ಲ. ನೀವು ಎಕ್ಸಾಂಪಲ್ ಅಂದರೆ ಇಯರ್ ಮಂತ್ಲಿ ನಿಮಗೆ 3 to 4 unit ತೊಗೊಳುತ್ತೆ. ಸೊ ಬೇಸಿಕಲಿ ನಾನು ಸೋಲಾರ್ ಬಗ್ಗೆ ಮಾತಾಡ್ತೀನಿ. ಸೋಲಾರಲ್ಲಿ ತುಂಬ ವೆರೈಟಿ ಇದೆ, ತುಂಬ ಕ್ವಾಲಿಟಿ ಇದೆ, ತುಂಬ ಸ್ಪೆಸಿಫಿಕೇಷನ್ ಪ್ರಕಾರನೂ ಇದೆ. ಸೊ ನಾರ್ಮಲಾಗಿ ಕೆಲವ್ರು ಏನು ಮಾಡ್ತಾರೆ, ಬೇಸಿಕ್ ನಮಗೇನು ಜಸ್ಟ್ ಬಿಸಿನೀರು ಬಂದರೆ ಸಾಕು ಅನ್ನೋರು ಇರ್ತಾರೆ. ಅಂಥವ್ರಿಗೆ ಸ್ಟಾರ್ಟಿಂಗ್ ರೇಂಜು ಒಂದು 13,000ದಿಂದ ಸ್ಟಾರ್ಟ್ ಆಗುತ್ತೆ. ಅದೇ ರೀತಿ ಚಿಮ್ನಿ, ತುಂಬ ದೊಡ್ಡ ಮನೆ ಕಟ್ಟಿರ್ತಾರೆ, ಚಿಮ್ನಿ ತೊಗೋಬೇಕಂದ್ರೆ 1 ಲಕ್ಷ ಖರ್ಚಾಗುತ್ತೇನೋ ಅಥವಾ 50,000 ಖರ್ಚಾಗುತ್ತೇನೋ ಅಂತ ಆ ಥರ ಮೈಂಡಲ್ಲಿರುತ್ತೆ. ಆ ಥರ ಎಲ್ಲ ಏನೂ ಇಲ್ಲ. ನಿಮ್ಗೊಂದು 7,500-8,000 ರೂಪಾಯಿಂದನೂ ಸ್ಟಾರ್ಟ್ ಆಗುತ್ತೆ ಚಿಮ್ನೀಸು. ಅದೇ ಥರನೇ ಸ್ಟೌಸು ನಿಮಗೆ ಒಂದು 4 ಬರ್ನರು, ಆಟೋ ಇಗ್ನಿಷನ್ ಇರೋದು ನಿಮ್ಗೊಂದು 6,000-6,500ದಿಂದ ಸ್ಟಾರ್ಟ್ ಆಗುತ್ತೆ. ಅದೇ ರೀತಿ ಗೀಸರ್ಸ್ ಬಂದು ನೋಡಿ, 5 ಸ್ಟಾರ್ ರೇಟಿಂಗು, ISI, 5 ವರ್ಷ ವಾರಂಟಿ. ನಿಮಗೆ 25 ಲೀಟ್ರದ್ದು 6,000, 6,200ರಿಂದ ಸ್ಟಾರ್ಟ್ ಆಗುತ್ತೆ. ಸೊ ನೀವು ಯಾವ್ದು ತಗೋದ್ರಲ್ಲಿ ಕಾಪರ್ ಟ್ಯಾಂಕ್ ಬೇಕಾ, SS ಬೇಕಾ, ಗ್ಲಾಸ್ ಲೈನ್ ಬೇಕಾ, ಅವ್ರು ಏನು ರಿಕ್ವೈರ್ಮೆಂಟ್ ಇದೆ ಅದ್ರ ಪ್ರಕಾರ ನಾವು ಮಾಡಿಕೊಡ್ತೀವಿ. ಸೊ ಅದೇ ಥರನೇ ವಾಟರ್ ಸಾಫ್ಟ್ನರ್ ನೋಡಿ, ಇವಾಗ ಬೆಂಗಳೂರಲ್ಲಿ 30% ಮಾತ್ರ ಕನ್ಸ್ಟ್ರಕ್ಷನ್ ಆಗ್ತಾ ಇರೋದು ಕಾವೇರಿ ವಾಟ್ರಲ್ಲಿ, ಮಿಕ್ಕಿದ್ದೆಲ್ಲ ಬೋರ್ ವಾಟ್ರಲ್ಲಿ ಕನ್ಸ್ಟ್ರಕ್ಷನ್ ಆಗ್ತಾ ಇದೆ. ಸೊ ಅದೇ ರೀತಿ ಪ್ರತಿಯೊಂದು ಮನೆಗೂ ಹಾರ್ಡ್ ವಾಟರು ಇದ್ದೇ ಇರೋದ್ರಿಂದ ಸಾಫ್ಟ್ನರ್ ಬೇಕಾಗುತ್ತೆ. ಸಾಫ್ಟ್ನರ್ ರೇಂಜು ತುಂಬ ಕಡಿಮೆಯಿಂದ ಸ್ಟಾರ್ಟ್ ಆಗುತ್ತೆ ನಮ್ಮಲ್ಲಿ. ಸೊ ಅವರೊಂದು 10,000, 12,000 ರೂಪಾಯಿಂದನೂ ಸಾಫ್ಟ್ನರ್ ನಮ್ಮದು ಸ್ಟಾರ್ಟ್ ಆಗುತ್ತೆ. ಕಸ್ಟಮರ್ದು ಕ್ವಾಲಿಟಿ, ವಾಟರ್ ಕ್ವಾಲಿಟಿ ಚೆಕ್ ಮಾಡ್ತೀವಿ, ಜೊತೆಗೆ ಅವ್ರ ರಿಕ್ವೈರ್ಮೆಂಟು, ಜನ ಎಷ್ಟು ಜನ ಇದ್ದಾರೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ಅದಾದಮೇಲೆ ಗುಜರಾತ್ ಬಾಯ್ಲರ್ ಇದೆ ನಮ್ಮಲ್ಲಿ, ಗುಜರಾತ್ ಬಾಯ್ಲರ್ ಕೂಡ ಅವ್ರು ತೊಗೋಬೋದು. ಜೊತೆಗೆ ಸೋಲಾರ್ ಲೈಟಿಂಗ್ ಕೂಡ ಇದೆ. ಇವಾಗೆಲ್ಲ ರೂಫ್ ಟಾಪು ಕಾಮನ್ ಆಗಿದೆ, ಗೌರ್ಮೆಂಟಿಂದ ಸಬ್ಸಿಡಿ ಕೊಡ್ತಾ ಇದ್ದಾರೆ ಅಂತ ಅದು ಕೂಡ ಕೊಡ್ತೀವಿ. ಅವ್ರಿಗೆ ಇನ್ನೇನು ಡೀಟೇಲ್ಸ್ ಬೇಕಂದ್ರೂ ಡೈರೆಕ್ಟಾಗಿ ಕಾಲ್ ಮಾಡಿದ್ರೆ, ಯಾವುದೇ ರೀತಿ ಇನ್ಫಾರ್ಮೇಷನ್ ಬೇಕು ಅಂದರೆ ನಮ್ಮ ಎಕ್ಸಿಕ್ಯೂಟಿವು ಅವ್ರ ಮನೆಗೆ ಹೋಗಿ ಸೊ ಪೂರ್ತಿ ಮಾಹಿತಿ ಜೊತೆಗೆ EMI same ಡೇನೇ ಕೂಡ ನಾವು ಇನ್ಸ್ಟಾಲೇಷನ್ ಮಾಡಿಕೊಡೋಷ್ಟು ನಮ್ಮದು ಟೀಮ್ ಇದೆ, ಮಾಡಿಕೊಡ್ತೀವಿ ನಾವು. ಸರ್, ಝೀರೋ ಇನ್ವೆಸ್ಟ್ಮೆಂಟ್ ಎಕ್ಸಾಂಪಲ್ ಏನಂತಂದರೆ, ಇವಾಗ ಯಾರೋ ಬಿಸ್ನೆಸ್ ಮಾಡ್ಬೇಕಂತ ಇಂಟ್ರೆಸ್ಟ್ ಆಗ್ತಾರೆ ಅಥವಾ ಅವ್ರಿಗೆ ಇನ್ವೆಸ್ಟ್ಮೆಂಟ್ ಇರೋದಿಲ್ಲ. ಸೊ ಅವ್ರಿಗೆ ನಾವು ಟ್ರೈನಿಂಗ್ ಕೊಡ್ತೀವಿ ಫಸ್ಟ್ ಆಫ್ ಆಲ್. ಜೊತೆಗೆ ನಮ್ಮ ಸ್ಟಾಕಿಸ್ಟಲ್ಲಿರ್ತಾರೆ, ಅವ್ರಿಗೇನು ಬೇಕು, ಕಸ್ಟಮರ್ನ ಹೇಗೆ ಮಾತಾಡಿಸ್ಬೇಕು, ಕಸ್ಟಮರ್ಗೆ ಯಾವ ರೀತಿ ಸೇಲ್ ಮಾಡಬೇಕು, ಸೈಟ್ ವಿಸಿಟ್ ಹೆಂಗೆ ಮಾಡಬೇಕು, ನಾವು ಫುಲ್ ಟ್ರೈನ್ ಮಾಡ್ತೀವಿ ಅವ್ರನ್ನ. ಸೊ ಅವ್ರು ಜಸ್ಟ್ ಏನಿಲ್ಲ, ಒಂದು ರೆಫರೆನ್ಸ್ ಕೊಟ್ಟರೆ ಅವ್ರದ್ದೇನಿದೆ ಅವ್ರಿಗೆ ಅವ್ರದ್ದು ಮಾರ್ಜಿನ್ ಅವ್ರಿಗೆ ಹೋಗುತ್ತೆ. ಅವರು SSLCಗಿಂತ ಕಮ್ಮಿ ಓದಿದ್ರೂ ತೊಂದರೆ ಇಲ್ಲ, ಅಥವಾ ಪ್ರಾಡಕ್ಟ್ ಬಗ್ಗೆ ನಾಲೆಡ್ಜ್ ಇಲ್ಲ ಅಂದರೂ ತೊಂದರೆ ಇಲ್ಲ. ಸೊ ಅವ್ರು ಮಾಡಬೇಕು ಅಂತ ಮನಸ್ಸಿದ್ರೆ ಸಾಕು, ನಾವು ಅವ್ರಿಗೆ ಟ್ರೈನ್ ಮಾಡ್ತೀವಿ. ಮತ್ತು ಅವ್ರು ಈಗ ಎಕ್ಸಾಂಪಲ್ ನಮ್ಮಲ್ಲಿರೋ ಡೀಲರ್ಸ್ ಎಲ್ಲ ಇವಾಗ ಆಲ್ಮೋಸ್ಟ್ 6 months, 1 year, 2 ಇಯರ್ಸಿಂದ ಇರೋರೆಲ್ಲ ಮಂತ್ಲಿ 1.5ರಿಂದ 2 ಲಕ್ಷ ಅರ್ನ್ ಮಾಡ್ತಾ ಇದ್ದಾರೆ ಇವಾಗ. ಸೊ ಆ ಥರದ್ದು ಅವ್ರು ಬಂದು ನೋಡ್ಬೋದು, ಜೊತೆಗೆ ಮಾಡ್ಬೋದು. ಈ ಪ್ರಾಡಕ್ಟ್ಗಳೆಲ್ಲ ನೆಸೆಸರಿ ಪ್ರಾಡಕ್ಟು. ಮನುಷ್ಯನಿಗೆ ಜೀವನದಲ್ಲಿ ಒಂದು ಮೇಜರ್ ಗುರಿ ಇರೋದು ಅಂದ್ರೆ ಒಂದು ಮನೆ ಕಟ್ಟಬೇಕು ಅಂತೇಳಿ. ಮನೆ ಕಟ್ಟಿದಾಗ ಈ ಎಲ್ಲ ವಸ್ತುಗಳು ಬೇಕೇ ಬೇಕು. ಈ ಪ್ರಾಡಕ್ಟ್ ಅಂತೂ ರೆಗ್ಯುಲರ್ ಮೂವ್ಮೆಂಟ್ ಇರೋಂಥ ಪ್ರಾಡಕ್ಟು. ಇದರಲ್ಲಿ ಯಾವುದೇ ರೀತಿ ಅವ್ರಿಗೂ ಸೊ ಡೌಟ್ ಬರೋ ಅಂಥದ್ದು ಏನೂ ಇಲ್ಲ. ಅವ್ರು ಡೈರೆಕ್ಟಾಗಿ ಫ್ಯಾಕ್ಟ್ರಿಗೂ ಬರ್ಬೋದು, ಶೋರೂಮ್ಗೂ ಬರ್ಬೋದು. ಅವ್ರು ಎಲ್ಲಿ ಬೇಕಾದರೂ ಮೀಟ್ ಮಾಡಿ, ಅವ್ರು ಏನಿದ್ರೆ ಡೌಟ್ ಕ್ಲಿಯರ್ ಮಾಡ್ಕೊಳ್ಳಿ, ಬಿಸ್ನೆಸ್ ಸ್ಟಾರ್ಟ್ ಮಾಡಲಿ. ಸರ್, ಈಗ ಸರ್ವೀಸು ಕಸ್ಟಮರ್ಸು ಬೆಂಗಳೂರಲ್ಲಾಗಿರ್ಬೋದು, out of Bengaluru, all over Karnataka ಆಗಿರ್ಬೋದು, ಎಲ್ಲ ಕಂಪ್ನಿ ಎಲ್ಲ ಡಿಸ್ಟಿಕಲ್ಲೂ ನಮ್ಮ ಡೀಲರ್ಗಳು ಇದ್ದೇ ಇದ್ದಾರೆ. ಅವರೆಲ್ಲ ಟ್ರೈನ್ಡ್ ಆಗಿರ್ತಾರೆ ಮತ್ತು ಸ್ಪೇರ್ಸ್ ಎಲ್ಲ ಅವ್ರ ಹತ್ರ ಇದೆ. ಕಸ್ಟಮರ್ ಫೋನ್ ಮಾಡಿದ್ರೆ 48 ಅವರ್ಸ್ ಒಳಗಡೆ ಅವ್ರ ಕಂಪ್ಲೇಂಟು ಕರ್ನಾಟಕದ ಯಾವ ಮೂಲೆಯಲ್ಲಿದ್ದರೂ ಕೂಡ ಅವ್ರಿಗೆ ಸಾಲ್ವ್ ಆಗುತ್ತೆ. ಅದು ವಾಟರ್ ಕಂಡೀಷನ್ ನೋಡಿ ನಾವು ಇನ್ಸ್ಟಲೇಷನ್ ಮಾಡಿರ್ತೀವಿ. ಸೋಲಾರ್ ಬಗ್ಗೆ ಹೇಳೋದಾದರೆ, ಅದೇ ಥರ ಚಿಮ್ನಿ ಬಗ್ಗೆ ಹೇಳೋದಾದರೆ ಒಳ್ಳೆ ಕ್ವಾಲಿಟಿ, ಒಳ್ಳೆ ಮೆಟಲ್ ಮೋಟ್ರ್ ಆಗಿರ್ಬೋದು ಅಥವಾ ಒಳ್ಳೆ ಮದರ್ ಬೋರ್ಡ್ ಆಗಿರ್ಬೋದು. ಸೊ ನಾವು ಅದೇ ಥರದ ಟೆಸ್ಟ್ ಮಾಡಿ ನಾವು ಹಾಕಿರೋದ್ರಿಂದ ಸೊ ಪ್ರಾಬ್ಲಮ್ಸ್ ಬರಲ್ಲ. ಮ್ಯಾಕ್ಸಿಮಮ್ ಬಂದರೆ ಅವ್ರದ್ದು ಏನೇ ಪ್ರಾಬ್ಲಮ್ ಬಂದರೂ ನಮ್ಮ ಹತ್ರ ಸ್ಪೇರ್ ಇದೆ. ಯಾಕೆಂದರೆ ನಾವೇ ಮ್ಯಾನುಫ್ಯಾಕ್ಚರರು, ನಾವು ಬೇರೆ ಕಡೆಯಿಂದ ತರೋದಿಲ್ಲದೆ ಇರೋದ್ರಿಂದ ನಾವೇ ಮ್ಯಾನುಫ್ಯಾಕ್ಚರರ್, ನಮ್ಮ ಹತ್ರ ಸ್ಪೇರ್ಸ್ ಇರುತ್ತೆ. ಏನೋ ಆಗ್ಬೋದು, ಇಲ್ಲ ಅಂತ ನಾನು ಹೇಳಲ್ಲ. ಈಗ ಎಲೆಕ್ಟ್ರಿಕಲ್ ಚಿಮ್ನಿ ಎಲೆಕ್ಟ್ರಿಕಲ್ ಫ್ಲಕ್ಚುಯೇಷನ್ ಆದಾಗ ಏನೋ ಒಂದು ಆಗ್ಬೋದು. ಸೊ ಏನೇ ಆದರೂ ಕೂಡ ನಮ್ಮ ಹತ್ರ ಸರ್ವಿಸ್ ಟೀಮ್ ಇದೆ ಮತ್ತು ಸ್ಪೇರ್ಸ್ ಇದೆ. ಒಂದು 48 ಅವರ್ಸ್ ಒಳಗಡೆ ನಾವು ಕ್ಲಿಯರ್ ಮಾಡಿಕೊಡ್ತೀವಿ. ಸರ್, ಈಗ ಈ ಸ್ಕ್ರೀನ್ ಮೇಲೆ ನಮ್ಮ ಕಾಂಟ್ಯಾಕ್ಟ್ ನಂಬರ್ ಇದೆ. ಕಾಂಟ್ಯಾಕ್ಟ್ ಮಾಡಿದ್ರೆ ನಮ್ಮ ಟೀಮಲ್ಲಿ ಅದನ್ನು ಕಾಲ್ ರಿಸೀವ್ ಮಾಡ್ತಾರೆ. ರಿಸೀವ್ ಮಾಡಿಬಿಟ್ಟು ನಮ್ಮ ಎಕ್ಸಿಕ್ಯೂಟಿವ್ಸು ಕಸ್ಟಮರ್ ಅಪಾಯಿಂಟ್ಮೆಂಟ್ ಕೊಟ್ಟರೆ ಡೈರೆಕ್ಟ್ ಕಸ್ಟಮರ್ ನಿಮ್ಮ ಮನೆಗೆ ಹೋಗಿ ವಾಟರ್ ಟೆಸ್ಟ್ ಮಾಡ್ತಾರೆ, ಸೈಟ್ ವಿಸಿಟ್ ಮಾಡ್ತಾರೆ ಮತ್ತು ಕಸ್ಟಮರ್ ಪ್ರಾಡಕ್ಟ್ ಬಗ್ಗೆ ಎಲ್ಲನೂ ಕೂಡ ಎಕ್ಸ್ಪ್ಲೈನ್ ಮಾಡ್ತಾರೆ, ಪ್ರೈಸಿಂಗ್ ಬಗ್ಗೆ ಮಾತಾಡ್ತಾರೆ ಮತ್ತು ಲೋನ್ ಬಗ್ಗೆ ಮಾತಾಡ್ತಾರೆ. ಕನ್ಫರ್ಮೇಷನ್ ಮಾಡಿ ಸೇಮ್ ಡೇನೇ ನಾವು ಲೋನ್ ಮಾಡಿ ಸೇಮ್ ಡೇನೇ ಇನ್ಸ್ಟಲೇಷನ್ ನಾವು ಮಾಡಿಕೊಡ್ತೀವಿ. ಮತ್ತು ಎನಿ ಕಂಪ್ಲೇಂಟ್ ಸರ್ವಿಸ್ ಬಂದರೆ ವಿತಿನ್ 48 ಅವರ್ಸ್ ಒಳಗಡೆ ಕ್ಲಿಯರ್ ಮಾಡ್ತೀವಿ. ನಮ್ಮ ಆಫೀಸ್ ಬಂದು ನಮ್ಮದು ಇವಾಗ ಏನಿದೆ ನಮ್ಮದು ಔಟ್ಲೆಟ್ಟು, ಇದು ಬೆಂಗಳೂರಲ್ಲಿ Kengeri ring road, Mariyappanapalya, Jnanabharathi opposite VS school, Ammashram arch ಪಕ್ಕದಲ್ಲೇ ಬರುತ್ತೆ. ಇದು ಆಲ್ರೆಡಿ ಈ ಶೋರೂಮು 16 ವರ್ಷದಿಂದ ಇಲ್ಲೇ ಇರೋದ್ರಿಂದ ಆಲ್ಮೋಸ್ಟ್ ಇಲ್ಲಿ ಓಡಾಡೋರಿಗೆ ಅದೆಲ್ಲ ಕಾಂಟ್ಯಾಕ್ಟ್ ಇರುತ್ತೆ. ಜೊತೆಗೆ ನಾವು ಗೂಗಲಲ್ಲಿದ್ದೀವಿ, ಫೇಸ್ಬುಕ್ಕು, ಇನ್ಸ್ಟಾಗ್ರಾಮು, ಟ್ವಿಟ್ಟರು ಪ್ರತಿಯೊಂದು ಕಡೆಯೂ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. ಸೊ ಜಸ್ಟು ಫೋನ್ ಕಾಲ್ ಮಾಡಿದ್ರು ಕೂಡ ನಿಮಗೆ ಎಲ್ಲ ಮಾಹಿತಿ ಸಿಗುತ್ತೆ. ಸೊ ಏನು ಬೇಕಾದರೂ ನಮ್ಮ ಕಂಪ್ನಿ ಕಡೆಯಿಂದ ಸಪೋರ್ಟ್ ಸಿಗುತ್ತೆ.